ನಿಮ್ಮ ಆನಿವರ್ಸರಿ ಪ್ರಯುಕ್ತವಾಗಿ ಇವತ್ತು ನಾಲ್ಕಾರು ಜನಕ್ಕೆ ದೇವರ ಹೆಸರಲ್ಲಿ ಅನ್ನದಾನ.
ನಾವು ಜಾಸ್ತಿ ಗುಡಿಗಳಿಗೆ ಮುಂಚೆ ಹೋಗ್ತಿದ್ದಿದ್ದು ಪ್ರಸಾದಕ್ಕೋಸ್ಕರ. ಅವಾಗ ನಾವು ಸಣ್ಣವರಿದ್ದಾಗ, ಅವಾಗ ನಾವು ಬಡವರಿದ್ದಾಗ ಹೋ- ಹೋಗ್ತಿದ್ದ ಅದಕ್ಕೆ.
ನೀವು ಹೋಗ್ತಿದ್ರಿ ಅವಾಗ? ಹಾ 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 ಹ್ಮ್ ಹ್ಮ್
ಬಟ್ ಈಗ ನಮಗೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ.
ಹ್ಮ್
ಆಮೇಲೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಊಟ ಇದೆ ಅಂದ್ರೆ ಊಟ ಮಾಡಿ ನಮ್ಮ ಕೈಲಾದಷ್ಟು ದುಡ್ಡು ಹಾಕಿ ಬರೋದು.
ಹ್ಮ್
ಯಾಕಂದ್ರೆ ನಮ್ಮಿಂದ ಇನ್ನೊಂದು ನಾಲ್ಕು ಜನರಿಗೆ ಊಟ ಹಾಕಿ ಒಳ್ಳೆ ಕಾರ್ಯ ಮಾಡಿದಾಗ ಅದರದ ಫಲ ನೋಡಕ್ ಸಿಕ್ಕಾಗ ಸಿಗೋದು ಕಷ್ಟ.
ಹ್ಮ್ ಹೌದೌದು,
ಸೊ ಈಗ ಇಷ್ಟು ಖುಷಿಯಿಂದ ಊಟ ಮಾಡ್ಕೊಂಡು ಹೋದ್ರು ಹಾ ಆರಾಮಾಗಿ ಹೋಗಿ ನಿದ್ದೆ ಮಾಡ್ತಾರೆ.
ನಿಮ್ ಕಣ್ಮುಂದೆನೆ ಕಾಣಿಸ್. ಹ್ಮ್ ಯಾರಿಗೂ ಗೊತ್ತಿಲ್ಲ ಅದು ನಿಮ್ಮ ಇದು ಅಂತ, ಆದ್ರೆ ದೇವರ.
ಅದಕ್ಕಿಂತ ತೃಪ್ತಿ ಯಾವುದೂ ಇಲ್ಲ. ಆ, ಬೇಡ, ಗೊತ್ತಾಗೋದು ಬೇಡ.
ಹ್ಮ್ ಖಂಡಿತ ಖಂಡಿತ.
ಬಟ್ ಖುಷಿ ವಿಚಾರ, ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಹೋಗಿ ಆರಾಮ ನಿದ್ದೆ ಮಾಡ್ತಾರೆ, ಅಷ್ಟು ಸಾಕು.
ಹ್ಮ್ ನೀವೇನ್ ಕೆಲಸ ಮಾಡ್ತೀವಿ
ನಾವು ಸಾಫ್ಟ್ವೇರ್ ಇಂಜಿನಿಯರ್ ಸರ್ ಇಲ್ಲಿ.
ಅಲ್ಲ ಸರ್, ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರೆ ಆಲ್ ಆಲ್ಮೋಸ್ಟ್ ಅಲ್ಲೂ ಪಬ್ಬು ಅದು ಇದು ಕೇಕ್ ಅದೆಲ್ಲ ಕಟ್ ಮಾಡ್ತಾರೆ. ನಿಮ್ಗೆ ಈ ತರ ಅದೆಲ್ಲ ದಾಟ್ ಬಂದ್ಬಿಟ್ಟಿದೆ ಅಂದ್ರೆ ಇದೇ ಬೆಸ್ಟ್ ಅನ್ಸ್ ಗೊತ್ತಾಯ್ತು ನಿಮ್ಗೆ.
ಅದೆಲ್ಲ ದಾಟಿ ದಾಟಿ ಬಂದಿದೀವಿ ಸರ್ ನಾವು ಅಲ್ಲಿ. ಈಗ ನಮ್ಮ ದಾಟಿ ಬಂದಿದೀವಿ ಸರ್. ಈಗ ನಮ್ಮ ಇದು ನಮ್ದು ಇದು ಜೀವನ, ಇದು ಅದು ಅಲ್ಲ ಸರ್, ಅದು ಅದು ವೆಸ್ಟರ್ನ್ ಕಲ್ಚರು.
ಹ್ಮ್ ಹ್ಮ್
ಒಂದ್ ವರ್ಷ ಎರಡು ವರ್ಷ ಚೆನ್ನಾಗಿರುತ್ತೆ, ನಮ್ಮ ಸಂಸ್ಕೃತಿ ಅಲ್ಲ.
ಅದು ನಮ್ಮ ಸಂಸ್ಕೃತಿ ಅಲ್ಲ.
ಬೇರೆ ದೇವಸ್ಥಾನದಲ್ಲಾದರೆ ಒಂದು ಟೂ ಟು ತ್ರೀ ಅವರ್ಸ್ ಅಷ್ಟೇ ಟೈಮಿಂಗ್ಸ್ ಇರುತ್ತೆ. Twelve to one, twelve to two ಆ ಥರ ಇರುತ್ತೆ. ಆದರೆ ಇಲ್ಲಿ ಆ ಥರ ಇಲ್ಲ. ಟ್ವೆಲ್ ಟು ಮತ್ತು ಸೆವೆನ್ ಓ ಕ್ಲಾಕ್ ತನಕ ಇದ್ದೇ ಇರುತ್ತೆ. ಸಮ್ಟೈಮ್ಸ್ ಏಯ್ಟ್ ಓ ಕ್ಲಾಕ್ ತನಕನೂ ಎಕ್ಸ್ಟೆಂಡ್ ಆಗುತ್ತೆ. ಇಲ್ಲಿ ಪ್ರಸಾದ ಒಂದು ಸ್ವೀಟು, ಒಂದು ಪಲ್ಯ, ಒಂದು ಅನ್ನ ರಸ, ಅನ್ನ ಸಾಂಬಾರು ಮತ್ತು ಒಂದು ಮಜ್ಜಿಗೆ, ಇವು ನಾಲ್ಕು ಕಂಪಲ್ಸರಿ ಇದ್ದೇ ಇರುತ್ತೆ. ವಿಶೇಷ ದಿನಗಳಲ್ಲಿ ವಿಶೇಷ ಥರ ಒಬ್ಬಟ್ಟು ಆ ಥರ ಎಲ್ಲ ಮಾಡಿರ್ತಾರೆ. ಯಾವಾಗಲೂ ಬಂದರೂ ಇಲ್ಲಿ ಊಟ ಮಿಸ್ ಮಾಡದೆ ತಗೊಂಡು ತಿಂದು ಹೋಗ್ತೀವಿ. ಮತ್ತು ಸ್ವಲ್ಪ ಪಾಯಸನೂ ತಗೊಂಡು ಹೋಗ್ತೀವಿ. ಪಾಯಸ, ಹಾಂ, ಪಾಯಸ.
ಪಾರ್ಸಲ್ ತಗೊಂಡು
ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅಜ್ಜಿಗೋಸ್ಕರ. ಹಾಂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ತಮ್ಮ ಹೆಸರು ಸರ್?
ನಂಜಯ್ ಶೆಟ್ರು.
ತಾವು ಯಾವ ಊರವ್ರು ಸರ್?
ಇದೇ ಮಾಸ್ತೇನಹಳ್ಳಿನೇ.
ಸರ್, ಇದು ದೇವಸ್ಥಾನ ಹೆಸರು ಏನಿದೆ ಸರ್ ದೇವಸ್ಥಾನದ್ದು?
ಇದು ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳಿ.
ಇದು ಎಲ್ಲಿ ಬರುತ್ತೆ ಸರ್ ದೇವಸ್ಥಾನ?
ಇದು ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಎನ್ನಾಗರ ಗ್ರಾ ಎನ್ನಾಗರ ಪಂಚಾಯಿತಿ ಎನ್ನಾಗರ ಪೋಸ್ಟು ಮಾಸ್ತೇನಹಳ್ಳಿ ಎಂಬ ಗ್ರಾಮದಲ್ಲಿ ನೆಲೆಗೊಂಡಿದೆ.
ಜಿಗಣಿ ಹೋಬಳಿ. ಹಾ ಹ್ಮ್ ಸರ್, ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ದಾಸೋಹದ ಹೆಸರಲ್ಲಿ ಪ್ರತಿನಿತ್ಯ ಬಂದಂತ ಭಕ್ತಾದಿಗಳಿಗೆಲ್ಲ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ವಿ.
ಹಾಂ ಆಯ್ತು.
ಆ ಎಷ್ಟು ದಿವಸದಿಂದ ಇದು ಪ್ರಸಾದ ಕೊಡ್ತಾ ಇದ್ದಾರೆ ಸರ್? ಫ್ರೀ ಕೊಡ್ತಾ.
ಎರಡು ಸಾವಿರದ ಎರಡರಿಂದ ದಾಸೋಹ ಜರುಗುತ್ತಾ ಇದೆ.
ಇಲ್ಲಿ ಪ್ರತಿನಿತ್ಯ ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ ಸರ್?
ಸದಾ ಒಂದು ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು ಪ್ರೋಗ್ರಾಮ್ಗಳಲ್ಲಂತೂ ಸಿಕ್ಕಾಪಟ್ಟೆ ಜನ ಜಾಸ್ತಿ, ಸಾವಿರಾರು ಜನ.
ಹಾ ಪ್ರತಿನಿತ್ಯ ಪ್ರತಿನಿತ್ಯ ಏನೇನು ಪ್ರಸಾದ ಊಟ ಕೊಡ್ತಾ ಇದ್ದೀರಾ?
ಇಲ್ಲಿ ಅನ್ನ, ಪಾಯಸ, ಒಂದು ಪಲ್ಯ, ಮಜ್ಜಿಗೆ, ಈ ರೀತಿ ಊಟ ಆಗ್ತಾ ಇರುತ್ತೆ ಪ್ರತಿದಿನ ಪ್ರತಿದಿನ ಪ್ರತಿದಿನ.
ಪಲ್ಯ. ಹಾ ಪ್ರತಿನಿತ್ಯ ಇದೇ ತರ ಇರುತ್ತೆ ಪ್ರತಿದಿನ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟ ಊಟ ಕೊಡ್ತಾ ಇರ್ತಾರೆ
ಹನ್ನೆರಡು ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ.
ದೇವ್ರಿಗೆ?
ಹೌದು, ಮಹಾಮಂಗಳಾರತಿ ಆಗಿದೆ ಅಂದರೆ ತಕ್ಷಣವೇ ಅಲ್ಲಿ ಸ್ವಾಮಿ ತೀರ್ಥ ಎತ್ಕೊಂಬಂದು ಇಲ್ಲಿ ನಾವು ಪ್ರಸಾದಕ್ಕೆ ಹಾಕಿ ಭಕ್ತರಿಗೆ ಊಟನ ಬಡಿಸ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಹಾ ಎಷ್ಟು ಗಂಟೆವರೆಗೂ ಕೊಡ್ತೀರಿ? ಹನ್ನೆರಡು ಗಂಟೆಯಿಂದ
ಸ ಹನ್ನೆರಡು ಗಂಟೆಯಿಂದ ಸಂಜೆ ಎಷ್ಟು ಹೊತ್ತಾದ್ರೂ ಸರಿಯೇ ಆಗ್ತಾ ಇರ್ತೀರಿ. ಹನ್ನೆರಡು ಸಂಜೆ ಆರು ಗಂಟೆವರೆಗೂ ಊಟ ಆಗ್ತಾ ಇರ್ತೀರಿ.
ಎರಡು ಗಂಟೆಯಿಂದ ಆರು ಗಂಟೆ ಏಳು ಗಂಟೆ ಗಂಟೆ ಕೊಡ್ತಾರಂತೆ.
ಏಳು ಗಂಟೆವರೆಗೂ ಊಟ ಕೊಡ್ತೀರಿ. ಫಂಕ್ಷನ್ಗಳಲ್ಲಿ ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಬಂದವ್ರನ್ನ ಭಕ್ತರನ್ನ ನಾವೇನು ಊಟ ಇಲ್ಲ ಅನ್ನಲ್ಲ.
ಹಾ. ಓ, ಬೇರೆ ಕಡೆ ಎಲ್ಲ ಒನ್ ಅವರ್ ಎರಡು ಅವರ್ ಮಾತ್ರ ಕೊಡ್ತಾರೆ, ಆದ್ರೆ ಇಲ್ಲಿ ಮಧ್ಯಾಹ್ನದಿಂದ ರಾತ್ರಿವರೆಗೂ ಊಟ ನಿ- ನಿರಂತರವಾಗಿ.
ಊಟ ಬ ಫಂಕ್ಷ ಫಂಕ್ಷನ್ಗಳಲ್ಲಿ ಆ ರೀತಿ ನಾವು ಮಾಡ್ತೀರಿ.
ಹಾ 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 ದಿನನಿ
ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ, ಅಮಾವಾಸ್ಯೆ ಅಂತೂ ಪೂರ್ತಿ ತಿಂಗಳಲ್ಲಿ ಒಂದು ದಿನ ಅಮಾವಾಸ್ಯೆ ಬರುತ್ತೆ.
ಹ್ಮ್
ಆ ಅಮಾವಾಸ್ಯೆ ಒಳಗಡೆ ಬೆಳಗ್ಗೆ ಹನ್ನೆರಡು, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಊಟನ ರಾತ್ರಿ ಹತ್ತು ಗಂಟೆ ಆದರೂ ಆಯಿತು, ಹನ್ನೊಂದು ಗಂಟೆ ಆದರೂ ಆಯಿತು.
ಹ್ಮ್ ಸರ್, ಯಾಕೆ ಈಗ ಹೊಟ್ಟೆ ಊಟ ಕೊಡಬೇಕು ಅಂತಾನೆ ಪ್ರಾ- ಪ್ರಾರಂಭ ಮಾಡಿದ್ದೀರಾ?
ಏನೋ ಇಲ್ಲಿ ಬಂದಂಥ ಭಕ್ತರು, ಹಿಂದೆ ಇದ್ದಂಥ ಅಧ್ಯಕ್ಷರು ಇಲ್ಲಿ ಬಂದು ಕೂತಿದ್ರು.
ಹಾ
ದೇವಸ್ಥಾನದ ಒಬ್ಬ ಮಹಾನ್ ವ್ಯಕ್ತಿ ಅಯ್ಯಪ್ಪ ಇಲ್ಲಿ ಬಂದು ಇಲ್ಲಿ ಕೂತಿದ್ದಾಗ ಭಕ್ತರು ಏನು ಮಾಡಿದ್ದಾರೆ, ಇಲ್ಲಿ ಬಂದರೆ ಪೂಜಾರಿಗಳು ನಮಗೇನು ಪ್ರಸಾದ ಕೊಡ್ತಾ ಇಲ್ಲ, ಬರೇ ಹಿಂಗೆ ಒಂಚೂರು ರಸಾಯನ ಕೊಟ್ಟು ಬಿಟ್ಟು ಕಳಿಸ್ಬಿಡ್ತಾರೆ ಅಂತ ಅಂದ್ರಂತೆ.
ಹಾ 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 ಹಾ
ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ ಅವರು, ಕೋವಾ ರೇವಣ್ಣವರು ಅಂದರು.
ಹಾ
ಇಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಅವರು ಕೂತು ಅವರ ಕ ಕಿವಿಯಾರ ಕೇಳಿದ್ದ ಮಾತುಕೋಸ್ಕರ ಅವ್ರೇನ್ ಮಾಡಿದ್ರು, ಆವತ್ತಿಂದ ಆಚೆಗೆ ಅವರು ತಕ್ಷಣ ಹಂಗೇನೆ ಅಕ್ಕಿ, ಬೇಳೆ, ಬೆಲ್ಲ, ಟಮೋಟ, ತರಕಾರಿ ಎಲ್ಲ ತರಿಸಿ, ಪಾತ್ರೆಗಳು ತರಿಸಿ ಹಂಗೇನೆ ಇದ್ದಂಥ ಇಲ್ಲಿ ಭಕ್ತರಿಗೆ, ಪೂಜೆಗೆ ಬಂದಂಥ ಭಕ್ತರಿಗೆ ಆವತ್ತಿಂದ ಎರಡು ಸಾವಿರದ ಎರಡರಿಂದ ಇವತ್ತಿನವರೆಗೂ ದಾಸೋಹ ನಿಲ್ಸೂ ಇಲ್ಲ, ಊಟ ನಿಲ್ಸೋದು ಇಲ್ಲ.
ಹಾ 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 ಹ್ಮ್
ಇದು ಪ್ರ ಒಂದು ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ನಿರಂತರವಾಗಿ ನಡೀತಾ ಇದೆ.
ನಿರಂತರವಾಗಿ ನಡೀತಾ ಇದೆ ಇಪ್ಪತ್ತ್ಮೂರು ವರ್ಷದಿಂದ.
ಇಪ್ಪತ್ತ್ ಮೂರು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಬಂದಿದೆ.
ಇದು ಕಮಿ ದೇವಸ್ಥಾನಕ್ಕೆ ಅದರ ಕಮಿಟಿ ಏನಾರು ಇದೆಯಾ ಸರ್?
ಕಮಿಟಿ ಇದೆ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಟ್ರಸ್ಟ್ ಅಂತ.
ಏನಂತ ಕಮಿಟಿ ಸರ್? ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀರಿ.
ಟ್ರಸ್ಟ್ ಟ್ರಸ್ಟ್ ಹದಿನಾರು ಜನ ಇದ್ದಾರೆ ಅಧ್ಯಕ್ಷರು ಸೇರಿ.
ಟ್ರಸ್ಟಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಹದಿನಾರು ಜನ ಇದ್ದಾರೆ. ಇಲ್ಲಿ ಪ್ರತಿನಿತ್ಯ ಊಟ ನಡೀತಾ ಇದೆ.
ಹದಿನಾರು ಜನ ಇದ್ದಾರೆ. ಹ
ಈ- ಈಗ ಇದು ಟ್ರಸ್ಟ್ ವತಿಯಿಂದ ನಡೀತೋ, ಯಾರು ದಾನ ಧರ್ಮ ಮಾಡೋದ್ರಿಂದ ನಡೆಯುತ್ತೆ?
ದಾನ ಧರ್ಮ ಮಾಡೋದ್ರಿಂದನೇ ಟ್ರಸ್ಟು ನಡೆಸ್ತಾ ಇರೋದು.
ನಡೆಯೋದು. ಹಾ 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 ಪ್ರತಿನಿತ್ಯ ಒಂದೇ ತರ ಊಟ ಇರುತ್ತೆ, ಬೇರೆ ಬೇರೆ ಊಟ ಇರುತ್ತೆ ಸರ್?
ಬೇರೆ ಬೇರೆ ಅಂತ ಅಂದ್ರೆ ಫಂಕ್ಷನ್ಗಳಲ್ಲಿ ತರ ತರ ಮಾಡ್ತೀರಿ.
ಹಾ
ಈ ಒಂದು ಟೈಮಲ್ಲಿ ಅನ್ನ, ಸಾರು, ಮಜ್ಜಿಗೆ, ಒಂದು ಪಲ್ಯ, ಇಲ್ಲ ಹೆಸರು ಬೇಳೆ ಇದು ಕೊಡ್ತೀರಿ.
ಹ್ಮ್ ಅದ್ರ ಜೊತೆಗೆ ಹೊಟ್ಟೆ ತುಂಬ ಕೊಡ್ತೀರಾ, ಕೂ ನೀಟಾಗಿ ಕೂರಿಸಿ.
ಹೊಟ್ಟೆ ತುಂಬಾನು ಕೊಡ್ತೀರಿ ಊಟನ. ಹೌದು
ಆಮೇಲೆ ಸರ್, ಇದು ಬಂದು ಒಂದು ಗ್ರಾ ಈ ಗ್ರಾಮ ಬಂದು ಹಳ್ಳಿ.
ಹೌದು
ಈ ಹಳ್ಳಿಲಿ ಈ ತರದ ಒಂದು ಬೃಹದಾಕಾರವಾದಂಥ ಸುಂದರವಾದಂಥ ದೇವಸ್ಥಾನ ಇದೆ.
ಹೌದು.
ಇದು ಹೇಗೆ ಪ್ರಾರಂಭ ಆಯಿತು ಸರ್? ಇಷ್ಟು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ಆಗಿದೆ.
ಇದು ಅಷ್ಟು ಹೆಚ್ಚು ಕಮ್ಮಿ ಎಂಟು ನೂರು ವರ್ಷಗಳ ಹಿಂಭಾಗದ ಇತಿಹಾಸ.
ಎಂಟುನೂರು ವರ್ಷ ಇತಿಹಾಸ ಇದಕ್ಕೆ.
ಇತಿಹಾಸ ಇದೆ.
ಹಾ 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 ಹಾ
ಹಾಗೆ ಇವರಿಲ್ಲಿ ಬರಬೇಕಾಗಿದ್ದರೆ ಇವರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಇವರು ಬಂದಿರೋದು ವೀರಭದ್ರ ಸ್ವಾಮಿ ಕೈಲಾಸದಿಂದ ಬಂದಿರತಕ್ಕಂಥ ಪರಮಾತ್ಮ ಬಂದು ಇಲ್ಲಿ ಬಂದು ಪ್ರಪಂಚ ಪರ್ಯಟನೆ ಮಾಡಿಕೊಂಡು ಬಂದಿದ್ದಾರೆ.
ವೀರಭದ್ರ ಸ್ವಾಮಿ ಎಲ್ಲಿಂದ ಬಂದಿದ್ದಿವ್ರು? ಹ್ಮ್ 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 ಹಾಂ.
ಪ್ರಪಂಚ ಪರ್ಯಟನೆ ಮಾಡಿಕೊಂಡು ಬಂದಾಗ ದೇವಮೂಲೆ ಕಡೆಯಿಂದ ಹಿಂಗೆ ಬಂದಿದ್ದಾರೆ.
ಹ್ಮ್.
ಬಂದ್ರೆ ಏನಾಗಿದೆ, ಅಲ್ಲಿ ದಿವ್ಯ ದೃಷ್ಟಿಯಿಂದ ನೋಡಿದ್ದಾರೆ.
ಹ್ಮ್.
ಸಾಮಾನ್ಯವಾದ ವ್ಯಕ್ತಿಯಲ್ಲ, ಪವಾಡ ಪುರುಷನಾದ ವೀರಭದ್ರನು. ದೃಷ್ಟಿ ಇಟ್ಟಾಗ ಏನಾಗಿದೆ, ಇಲ್ಲಿ ರಾಜಾಪುರ ಎಂಬ ಒಂದು ಗ್ರಾಮ ಇದೆ.
ಹ್ಮ್.
ಅದು ಸಂಸ್ಥಾನ ಮಠ.
ಹ್ಮ್.
ಪಂಚಪೀಠಗಳಲ್ಲಿ ಒಂದು ಸಂಸ್ಥಾನ ಶಾಖಾಪೀಠ ಇದು.
ಇದು ಶಾಖಾಪೀಠ.
ಶಾಖಾಪೀಠ ಇದು.
ಹ್ಮ್ ಹ್ಮ್.
ರಂಭಾಪುರಿ ಮೊದಲನೇ ಪೀಠ.
ಹ್ಮ್.
ಆ ಪೀಠಗಳಲ್ಲಿ ಐದು ಪೀಠಗಳು ಯಕ್ಷ ಜಾಸ್ತಿ ಪೀಠ ಜಾ ಇದಿದೆ.
ಹ್ಮ್.
ರಂಭಾಪುರಿ, ಉಜ್ಜಯಿನಿ, ಕೇದಾರೆ, ಶ್ರೀಶೈಲೆ, ಶ್ರೀ ಕಾಶಿ, ಈ ಐದು ಪೀಠಗಳು ಪಂಚಪೀಠಗಳು.
ಹ್ಮ್. ಪಂಚಪೀಠಗಳು.
ಪಂಚಪೀಠಗಳು. ಈ ಪಂಚಪೀಠಗಳಲ್ಲಿ ಇದು ಇಲ್ಲಿ ಐದು ಪೀಠಗಳಿದ್ದಾವೆ.
ಇಲ್ಲೂ ಐದು ಪೀಠಗಳಿವೆ.
ಇಲ್ಲಿ ಐದು ಪೀಠಗಳಿದ್ದಾವೆ, ದೂರ ದೂರದಲ್ಲಿದ್ದಾವೆ ಅವು.
ಯಾವ್ಯಾವ ಇವೆ ಇಲ್ಲಿ?
ಇಲ್ಲಿ ರಾಜಾಪುರ, ನಾಗಲಾಪುರ, ಗುಂಬ್ಳಾಪುರ, ಆ, ವಿಭೂತಿಪುರ, ವಿಭೂತಿಪುರದ ಮಠ, ಇನ್ನೂ ಒಂದು ಇದೆ ಬೆಳ್ಳಾವಿ.
ಹ್ಮ್. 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 ಹ್ಮ್.
ಇಷ್ಟು ಈ ಪಂಚಪೀಠಗಳು ಇಲ್ಲಿ ಶಾಖಾಪೀಠಗಳು.
ಹ್ಮ್.
ಅದಕ್ಕೆ ಶಾಖಾಪೀಠಗಳು, ರಂಭಾಪುರಿ ಪೀಠಕ್ಕೆ ಶಾಖಾಪೀಠಗಳು.
ಪ್ರಸಾದ ಇಲ್ಲಿ ಪ್ರತಿನಿತ್ಯ ಪ್ರಸಾದ ಕೊಡ್ತೀರಲ್ಲ, ಈ ಪ್ರಸಾದ ಹೊರಗಡೆಯಿಂದ ರೆಡಿ ಆಗಿ ಬರುತ್ತಾ ಅಥವಾ ಇಲ್ಲೇ ರೆಡಿ ಆಗುತ್ತೆ ಸರ್?
ಹ ಇಲ್ಲ, ಇಲ್ಲೇ ರೆಡಿ ಮಾಡ್ತಾ ಇದ್ದೀರಿ.
ಇಲ್ಲೇ ರೆಡಿ ಆಗುತ್ತಾ ಸರ್?
ಇಲ್ಲೇ ಇಲ್ಲೇ ರೆಡಿ.
ಅದಕ್ಕೂ ಒಂದು ಅಡಿಗೆ ಕೋಣೆನೂ ಮಾಡ್ಕೊಂಡಿದ್ದೀರಾ?
ಅಡಿಗೆ ಕೋಣೆ ಹಿಂದ್ಗಡೆ ಸ್ಟೀಮ್ ಸ್ಟೀಮ್ ಮಾಡಿಸಿದ್ದೀರಿ.
ಓ, ಸ್ಟೀಮಲ್ಲಿ ಅಡಿಗೆ ಮಾಡೋದಾ ಇದು?
ಸ್ಟೀಮಲ್ಲಿ ಅಡಿಗೆ ಮಾಡ್ತಾ ಇದ್ದೀರಿ.
ಅಂದ್ರೆ ಸೌದೆ ಗಿೌದೆ ಗ್ಯಾಸ್ ಯಾವುದೂ ಅಲ್ಲ.
ಸೌದೆನೇ ಹಾಕ್ತಾ ಇರೋದು ಅದಕ್ಕೆ ಸ್ಟೀಮಲ್ಲಿ.
ಹಾಂ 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 ಸೌದೆ ಸ್ಟೀಮಲ್ಲಿ ಮಾಡಿ ಅಷ್ಟೊಂದು ಉತ್ಕೃಷ್ಟವಾಗಿ ಕೊಡಬೇಕು ಅಂತ ಕೊಡ್ತಾ ಇದ್ದೀರಾ.
ಹೌದೌದು. ಕೊಡಬೇಕು ಅಂದ್ರೆ ಅವನ ಇಚ್ಛೆ, ಆ ಪರಮಾತ್ಮನ ಇಚ್ಛೆ, ನಮ್ಮಿಚ್ಛೆ ಅಲ್ಲ.
ಭಗವಂತನ ಇಚ್ಛೆ, ಯಾರ್ದು ಏನಲ್ಲ. ಬೇರೆ ಕಡೆ ಎಲ್ಲ ಗ್ಯಾಸ್ ಗೀಸಲ್ಲಿ ಮಾಡ್ಕೊಡ್ತಾರೆ, ನೀವು ಸ್ಟೀಮಲ್ಲಿ ಮಾಡಿ ಕೊಡ್ತಾ ಇದ್ದೀರಾ.
ಸ್ಟೀಮಲ್ಲಿ ಮಾಡೇ ಕೊಡ್ತಾ ಇದ್ದೀರಿ.
ಹಾ, ನಾವು ಅಡಿಗೆ ಮನೆ ಅಂತ ಅನ್ಕೊಂಡಿರಲಿಲ್ಲ, ಅದು ಅಷ್ಟು ದೊಡ್ಡ ದೊಡ್ಡದು ಟ್ಯಾಂಕರ್ಗಳ ಥರನೇ ಇಟ್ಕೊಂಡಿರ.
ಪಾತ್ರೆಗಳೆಲ್ಲ ಒಂದೇ ಸತಿ ಒಂದು ಕೊಳಗಕ್ಕೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಬೇಯುತ್ತೆ.
ಒಂದ್ ದಿನಕ್ಕೆ ಎಷ್ಟು ಕೆ ಜಿ ರೈಸ್ ಮಾಡ್ತೀರಾ ಸರ್?
ಅಷ್ಟು ಹೆಚ್ಚು ಕಮ್ಮಿ ಸಾಧಾರಣವಾದ ದಿನ ಅಂತ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂ ಐವತ್ತು ಕೆ ಜಿ ಒಳಗಡೆ
ಐವತ್ತು ಕೆ ಜಿ ಗಂಟ ಪ್ರತಿನಿತ್ಯ ರೈಸ್ ಖಾಲಿ ಆಗುತ್ತೆ.
ಪ್ರತಿ
ಬೇರೆ ಯಾವ್ದಾರ ಹಬ್ಬಾರಿ ದಿನಗಳಲ್ಲಿ?
ಹಬ್ಬ ಹರಿದಿನಗಳಲ್ಲಿ ಮೊನ್ನೆ ಜಾತ್ರೆ ಆಯಿತು, ಉಗಾದಿ ಹಬ್ಬದಿಂದನೇ ಮೂರು ದಿನಗಳ ಜಾತ್ರೆ ಜರುಗಿತು.
ಹ್ಮ್. ಹಾ.
ಆ ಜಾತ್ರೆಯಲ್ಲಿ ಮೂರು ದಿವಸಕ್ಕೆ ಅಷ್ಟು ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಇನ್ನೂರು ಚೀಲ ಅಕ್ಕಿ ಖರ್ಚಾಗಿದೆ ಸರ್.
ಓಹೋ, ಒಂದು ಹಾ ಹಾ ಇಪ್ಪತ್ತೈದು ಕೆ ಜಿ ಅಂತ ಒಬ್ಬರೇ ಕೊಡ್ತಾರೆ.
ಇಪ್ಪತ್ತೈದು ಕೆ ಜಿ ಅಂಥವು ಅಂಥವು ಬೇಕಾದಷ್ಟು ಒಬ್ಬರೇ ಕೊಡ್ತಾರೆ. ತೇ ತೇರಿನ ದಿವಸ ಒಬ್ಬರೇ ಕೊಡ್ತಾರೆ ಅಕ್ಕಿನ. ಅವರು ಬೆಂಗಳೂರವ್ರು, ಅವರು ಯಾರು ಹೆಣ್ಣು ಮಗಳು.
ಯಾ ಯಾರು ಸರ್ ಅವರು? ಹಾಂ ಹಾಂ ಹಾಂ
ಇಪ್ಪತ್ತೈದು ಮೂಟೆನೂ ಮೂವತ್ತು ಮೂಟೆ ಅಮ್ಮ ಕಳಿಸ್ಬಿಡ್ತಾರೆ, ಅವರೇ ಕಳಿಸ್ಬಿಡ್ತಾರೆ.
ಅವರೇ ಕಳಿಸ್ಬಿಡ್ತಾರೆ.
ತೇರಿನ ದಿವಸ ಎಷ್ಟೇ ಖರ್ಚಾಗಲಿ ನಮ್ಮದೇ ಇದು.
ಅಂದ್ರೆ ಇಲ್ಲಿ ತುಂಬಾ ಜನ ದಾನ ಧರ್ಮ ಮಾಡ್ತಾರೆ ದೇವಸ್ಥಾನ.
ದಾನ ಧರ್ಮ ಮಾಡೋರು ಇದ್ದಾರೆ, ಮಸ್ತ ಬರ್ತಾ ಇದೆ ನೋಡಿ. ಅಲ್ಲಿತ್ತಲ್ಲ ಅಕ್ಕಿ ಬೆಲ್ಲ ಎಲ್ಲ, ನಾವೇನ್ ಕಾಸು ಕೊಡ್ತಾರೋದೇನಿಲ್ಲ, ಎಲ್ಲ ಭಕ್ತಾದಿಗಳಿಂದಾನೆ.
ಹಾಂ ಹಾಂ ಎಲ್ಲರೂ ಭಕ್ತಾದಿಗಳೇ ಕೊಡುವಂತ,
ತರಕಾರಿ ಕೂಡ ಸಹ ಭಕ್ತಾದಿಗಳಿಂದಾನೆ.
ಭಕ್ತಾದಿಗಳಿಂದನೇ ನಡೀತಾ ಇರುವಂಥದ್ದು.
ಹೌದೌದೌದೌದು, ಭಕ್ತಾದಿಗಳಿಂದನೇ ಇಲ್ಲಿ ನಡೀತಾ ಇರೋದು.
ಹ್ಮ್ ಹ್ಮ್ ಇಲ್ಲಿ ತ- ಏ- ಭಕ್ತಾದಿಗಳು ಅಷ್ಟೊಂದು ಕೊಡೋದಿಕ್ಕೆ ಯಾರಿಗಾರು ಏನಾದ್ರು ಒಳ್ಳೇದಾಗಿದೆ ಸರ್ ಇಲ್ಲಿ?
ಹ ಒಳ್ಳೇದಾಗಿದೆ.
ಉದಾಹರಣೆಗೆ ಯಾವ್ದಾದ್ರು ಒಳ್ಳೇದಾಗಿದೆ ನಿಮ್ದ ಸರ್?
ಉದಾಹರಣೆಗೆ ನಂದೇ ಹೇಳಿಬಿಡ್ತೀನಿ ತಗೊಳ್ಳಿ.
ನಿಮ್ಗೇನು ಒಳ್ಳೇದಾಗಿದೆ ಸರ್?
ನನಗೆ ಸಾವಿರದ ಒಂಬೈನೂರ ಆರರಲ್ಲಿ, ಎರಡು ಸಾವಿರದ ಆರರಲ್ಲಿ ಆರರಲ್ಲಿ ಕಣ್ಣು ಹೋಗ್ಬಿಟ್ಟಿತ್ತು.
ಹಾಂ. ಎರಡು ಸಾವಿರದ ಆರರಲ್ಲಿ ನಿಮಗೆ ಕಣ್ಣು ಏನಾಗಿತ್ತು?
ಹೌದು, ಬಲಗಡೆ ಹೋಗ್ಬಿಟ್ಟಿತ್ತು, ಪೂರ್ತಿ ಕಾಣಿಸ್ತಾ ಇರಲಿಲ್ಲ ನನಗೆ, ಏನು ಕಾಣಿಸ್ತಾ ಇಲ್ಲ, ಇದೊಂದೇ ಕಾಣಿಸ್ತಾ ಇದ್ದಿದ್ದು.
ಏನು ಕಾಣಿಸ್ತಿರ್ಲಿಲ್ಲ. ಹಾಂ ಹಾಂ ಹಾಂ.
ಮೂರು ತಿಂಗಳು ಬಹಳ ಬಾಧೆ ಬಿದ್ದೆ.
ಏನಾಗಿತ್ತು ಕಣ್ಣಿಗೆ?
ಏನೋ ಇದ್ದಕ್ಕಿದ್ದಂಗೆ ಬ್ಲಡ್ ಸರ್ಕ್ಯುಲೇಷನ್ ಆಗದಿರ ಬ ಕಣ್ಣಲ್ಲಿ ರಕ್ತ ಎಳೆದು ಬಿಟ್ಟು ತುಂಬ ತೊಂದರೆ ಆಗೋಗ್ಬಿಟ್ಟು ನಾರಾಯಣಗೆ ಹೋದೆ.
ಹಾಂ ಹಾಂ
ಅಲ್ಲೇನಾಯಿತು, ಅವರು ಮೂರು ತಿಂಗಳಾಗುತ್ತೆ ಇದನ್ನ ಕ್ಯೂರ್ ಆಗಬೇಕಾಗಿದ್ರೆ ಮೂರು ಲಕ್ಷ ರೂಪಾಯಿ ಅವಣಸ್ಕೊಳಪ್ಪ ಅಂದರು.
ಹಾಂ ಹಾಂ.
ನಾನೇನು ಮಾಡಿದೆ, ಕೈಯಲ್ಲಿ ಕಾಸಿಲ್ಲ, ಬಡವಸ್ತನ, ಬರೇ ದಿನ ತೊಂಬತ್ತೈದರಿಂದ ಇಲ್ಲಿ ಹೂವು ತಂದು ಕೊಡ್ತಾ ಇದ್ದೆ.
ಹ್ಞೂ. ಓ, ದೇವಸ್ಥಾನಕ್ಕೆ ನೀವು?
ದೇವಸ್ಥಾನಕ್ಕೆ ಒಂದಿಷ್ಟು ಹೂವು ತಂದು ಕೊಡಿ, ತಂದ್ಕೊಟ್ಟು ಸುಮ್ಮನೆ ನಮಸ್ಕಾರ ಹಾಕಿ ನೀನೇನಪ್ಪ ಅಂದ್ಕೊಂಡು ಹೊರಟೋಗ್ತಾ ಇದ್ದೆ ನಾನು.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಇವತ್ತು ನನ್ನನ್ನು ಒಂದು ಲೆಕ್ಕಕ್ಕೆ ತಂದು ನಿಲ್ಲಿಸಿದ್ದಾನೆ ಪರಮಾತ್ಮ.
ಅಂದರೆ ಈಗ ನೀವು ಹೂ ತಂದು ಕೊಡ್ತಿದ್ರಿ, ನಿಮಗೆ ಕಣ್ಣು ಸಮಸ್ಯೆ ಆಯಿತು, ಅಲ್ಲಿ ಮೂರು ಲಕ್ಷ ಕೇಳಿದ್ರು, ಆಮೇಲೆ ಇಲ್ಲಿ ಹೆಂಗೆ ದೇವರಿಂದ ಏನು ಒಳ್ಳೇದು?
ಕಣ್ ವಿಟೋರಿಯಾಗ ಹೋದೆ, ವಿಟೋರಿಯಾಗ ಹೋದೆ ಮಾರ್ಕೆಟ್ ಹತ್ರ.
ವಿಕ್ಟೋರಿಯಾ ಮಾರ್ಕೆಟಲ್ಲಿ. ಹ್ಞೂ.
ಅಲ್ಲಿ ಜಿ ಟಿ ಸುಭಾಷ್ ಅಂತ ಡಾಕ್ಟ್ರು, ಒಳ್ಳೆ ಫೇಮಸ್ ಡಾಕ್ಟ್ರು, ನರೋಲ್ಸ್ ಡಾಕ್ಟ್ರು ಅವರು.
ಫೇಮಸ್ ಡಾಕ್ಟ್ರು. ಹಾಂ.
ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ನಮ್ಮ ಬಾಮೈದನೇ ಒಬ್ಬ ಆ ಹುಡುಗ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ.
ಅಲ್ಲಿ ಹೋದೆ. ಹೋಗೋದನ್ನು ಅವ್ರೇನು ಮಾಡಿದ್ರು, ಬಸವರಾಜು ಒಂದು ತಿಂಗಳು ಅಡ್ಮಿಷನ್ ಮಾಡಿಬಿಡು, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿ ಅಡ್ಮಿಟ್ ಹಂಗೆ ತಕ್ಷಣ ಶನಿವಾರ ಹೋಗಿದ್ದಷ್ಟೇ ನಾನು, ಅಡ್ಮಿಟ್ ಮಾಡ್ಕೊಂಬಿಟ್ರು ಹಂಗೇನೆ.
ಹಾಂ ಹಾಂ ಹಾಂ. ಸರಿ
ಸರಿ, ಅಲ್ಲೇ ಇದ್ದು ಬಿಟ್ಟೆ ಒಂದು ತಿಂಗಳು.
ಹಾಂ.
ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ
ಯಾವುದೋ ಇಂಜೆಕ್ಷನ್ ಒಂದು ಹೇಳೋರು, ಆ ಇಂಜೆಕ್ಷನ್ ಅಂತ ಕೊಡೋನೆ ಮಾತ್ರೆಗಳೆಲ್ಲ ಫ್ರೀಯಾಗೆ ಕೊಟ್ಟರು ನನಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳಲ್ಲಿದ್ದೆ. ಒಂದು ತಿಂಗಳು ಕಳೆದ ಮೇಲೆ ಡಿಸ್ಚಾರ್ಜ್ ಮಾಡಿದ್ರು.
ಹಾಂ.
ಬಂದೆ ಮನೆಗೆ.
ಹ್ಞೂ
ಬಂದು ಮನೆಗೆ ಮಲಗಿದ್ದೆ. ಮಲ್ಕೊಂಡಿದ್ರೆ ನಮ್ಮ ಹುಡುಗ ಪಾಪ ಅವನು ಬಿ ಬಿ ಎ ಮಾಡಿಕೊಂಡು ಕಂಪ್ಯೂಟ್ರು ಜಾಬ್ ಕಂಪ್ಯೂಟ್ರ್ ಮಾಡ್ಕೊಂಡಿದ್ದ.
ಹ್ಞೂ ಹ್ಞೂ
ಅವನಿಗೆ ಕೆಲಸ ಇರಲಿಲ್ಲ, ದಿನಾ ಪೇಚಾಡೋನು.
ಹ್ಞೂ
ನಾನೇನು ಹೇಳ್ದೆ, ಅಪ್ಪ ದೇವ್ರು ಕಾಪಾಡ್ತಾನೆ ವೀರಭದ್ರನು, ಇವತ್ತೆಲ್ಲ ಇಂಟ್ರೂಗೆ ಹೋಗಿದ್ದೀಯಾ, ದೇವ್ರು ಕಾಪಾಡ್ತಾನೆ ಹೋಗಯ್ಯ ಅಂತ ಹೇಳ್ ಕಳಿಸ್ಬಿಟ್ಟೆ.
ಹ್ಞೂ ಹಾಂ ಹಾಂ.
ಮನೆಯಲ್ಲಿ ಆಸ್ ಕೊಟ್ಬಿಟ್ಟು ಅವನೇ ಮಲ್ಕೊಳ್ರಿ ಇಲ್ಲಿ ಅಂತ ಹೊರಟೋದ, ಇಂಟ್ರೂಗೆ ಹೊರಟೋದ.
ಇಂಟ್ರ್ಯೂಗೆ. ಹಾಂ
ಸರಿ, ನಾನೇನು ಮಾಡಿದೆ, ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೆ. ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ರೆ ಒಂದು ಇಬ್ಬರು ಜಂಗಮ ಸ್ಥಾನದ ಜಂಗಮ ವೇಷ ಧರಿಸಿ, ಕಾಲಿಗೆ ಜಂಕಟ್ಕೊಂಡು, ಕಾವಿ ಧರಿಸ್ಕೊಂಡು, ಅಶ್ವಿ ಚೀಲ ಹಾಕ್ಕೊಂಡು ಬಂದು ನನ್ನ ಮನೆ ಒಳಗಡೆ ಬರಬೇಕಾಗಿದ್ರೆ ಗುರು ಕ್ವಾರಣ್ಯ ಭಿಕ್ಷಾನ್ ದೇಹಿ
ಹಾಂ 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 ಹಾಂ. ನೀವು ಮಲಗಿದ್ರೆ?
ಮಲಗಿದ್ರೆ ಕನಸಿನಲ್ಲಿ ಬಂದರು, ಕನಸಿನಲ್ಲಿ ಬಂದರು.
ಹಾಂ. ಕನಸಲ್ಲಿ? ಹಾಂ
ಇದೇನಪ್ಪ ಇದು ಇಷ್ಟೊಂದು ದಿಗ್ಭ್ರಮೆಯಾಗಿ ಬಂದು ಕನಸಿನಲ್ಲಿ ಕಾಣ್ತಾವನಲ್ಲ ಪರಮಾತ್ಮ ಅಂತ ಹೇಳಿ ಇಬ್ಬರು ಬಂದರು.
ಹಾಂ. ಹ್ಞೂ
ಸರಿ, ನನಗೆ ಅಷ್ಟೊತ್ತಿಗೆ ಸ್ವಲ್ಪ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆಗಿದ ತಕ್ಷಣನೇ ಅವ್ರು ನೋಡಿದ ತಕ್ಷಣ ನೀವು ದೇವರೇ ಬಂದ ನನ್ನ ಮನ ಇದಕ್ಕೆ ಅಂದ್ಬಿಟ್ಟಿದ್ದು. ನಾನೇನು ಮಾಡಿದೆ, ರುದ್ರ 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 ಅಂತ ಕೂಗ್ಕೊಂಡೆ.
ನೀವು
ಹೌದು, ನಮ್ಮ ಮನೆಯಲ್ಲಿ ಹೆಂಗಸರು ಈಚೆ ಇದ್ದರು.
ನಿಮ್ಮ ಮಗನ ಹೆಸರು ರುದ್ರನಾ?
ಏನ್ರಿ ಅಂಕು, ಆಯಪ್ಪನ ಹೆಸರು ವೀರಭದ್ರನ ರುದ್ರ ರುದ್ರ ಅಂತ ಕರೆದೆ.
ಹಾ ಹಾ, ವೀರಭದ್ರನ ರುದ್ರ ರುದ್ರ ಹ್ಮ್ ಹ್ಮ್.
ಆವಾಗ ಅದೇನಾಯ್ತು ಅಂದ್ರೆ, ನೋಡಪ್ಪ ನಾನು ಬಂದಿರೋದು ನಿನ್ನನ್ನು ಸಾಯಿಸೋದಕ್ಕಲ್ಲ
ಓ, ನೀವು ಬೈಕೆ ರುದ್ರ ರುದ್ರ ಅಂತ ಕೂತ್ಕೊಂಡ್ರಿ.
ಅಂದ್ಕೊಂಡಿದ್ದೀನಿ, ನಿನ್ನನ್ನು ಸಾಯಿಸಕ್ ಬಂದಿಲ್ಲ ನಾವು, ನಿನ್ನನ್ನು ಉಳಿಸೋದಕ್ಕೆ ಬಂದಿದ್ದೀರಿ, ಮುಂದೆ ನೀನು ನಮಗೆ ಬೇಕು ನೀನು ಅಂತ ಅವಶ್ಯಕತೆ ಇದೆ, ನೀನು ಬಾ ದೇವಸ್ಥಾನಕ್ಕೆ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ಎತ್ತಿ ನಿಲ್ಲಿಸಿ ಹಿಂಗೆ ಕೈಯಲ್ಲಿ ಆಶೀರ್ವಾದ ಮಾಡಿ ಬೆತ್ತದ ಚಡಿಯಲ್ಲಿ ಇಳೆ ತೆಗೆದು ನನ್ನನ್ನು ಬಾರೋ ದೇವಸ್ಥಾನಕ್ಕೆ ಅಂತ ಹೇಳಿ ಅವರು ಒಳಗಡೆ ಬಂದಿದ್ದು ನೋಡಿದೆ ಬಾಗಿಲಿಂದ ಹೋಗಿದ್ದು ತಿರುಗಿ ಮತ್ತೆ ನಾನು ಕಣ್ಣು ನನಗೆ ಕಾಣಿಸ್ಲೇ ಇಲ್ಲ.
ಹಾ ಹಾ. ಹಾ. ಓ, ನಿನ್ನ ಅವಶ್ಯಕತೆ ಇದೆ, ಹ್ಮ್. ಹಾ. ಹೋಗಿದ್ ನೋಡ್ಲಿಲ್ಲ.
ಅವರು ಎತ್ ಕಡೆ ಹೋದ್ರು ಅಂತಾನೆ ಗೊತ್ತಿಲ್ಲ.
ಹ್ಮ್.
ಇದು ನಿಜವಾದ ಕನಸು ಬಿದ್ದಿದ್ದು ನನ್ನ ಜೀವನದಲ್ಲಿ ನಡೆದಿದ್ದು.
ನಿಮ್ ಜೀವನದಲ್ಲಿ ನಡೆದಿರೋದು. ಹ್ಮ್ ಹ್ಮ್ ಹ್ಮ್.
ಬೇಕಾದಷ್ಟು ಜನಕ್ಕೂ ಉಪಕಾರವಾಗಿದೆ.
ಹ್ಮ್. ಹ್ಮ್.
ಪ್ರತಿಯೊಬ್ಬರಿಗೂ ಇಲ್ಲಿ ಯಾರಿಗೂ ಏನು ತೊಂದರೆ ಇಲ್ಲ, ಆರಾಮಾಗಿ ಬಂದಂಥವ್ರು ಎಲ್ಲ ಚೆನ್ನಾಗಿ ಆಗಿದ್ದಾರೆ ಇಲ್ಲಿ.
ಹ್ಮ್. ಹ್ಮ್. ಆಮೇಲೆ ನಿಮಗೆ ಮಗನಿಗೆ ಏನಾರು ಕೆಲಸ ಎಲ್ಲಾರು ಸಿಕ್ತಾ
ಮಗನಿಗೆ ಆಮೇಲೆ ಒಂದು ಎಂಟು ದಿವಸದ ಒಳಗಡೆ ಕೆಲಸ ಸಿಕ್ತು, ಬೇರೆ ಕಡೆ ಸಿಕ್ತು.
ಬೇರೆ ಕಡೆ? ಹ್ಮ್ ಹ್ಮ್. ಅಂದ್ರೆ ನೀವೇ ಒಂದ್ ನಿದರ್ಶನ ಇಲ್ಲಿ.
ನಂದೇ ಒಂದು ನಿದರ್ಶನ ಇದು.
ಅದಾದ್ಮೇಲೆ ಬಂದು ಇಲ್ಲಿ ದೇವಸ್ಥಾನದಲ್ಲಿ ತೊಡಸ್ಕೊಂಡ್ರಿ ಜಾಸ್ತಿ.
ಇಲ್ಲಿ ಪ್ರತಿದಿನ ಹೂವು ತಂದ್ಕೊಡ್ತಾ ಇದ್ದಿದ್ದೆ ನನ್ನ ಕೆಲಸ. ಅವಾಗ್ಲೂ ಬಂದೆ, ಮಲಗಿದ್ದೆ, ಎದ್ದು ಬಾರು ಅಂತ ಹೇಳ್ಬಿಟ್ಟು ಬಂದ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸರಿ ಎದ್ದೋನೇನು ಮಾಡಿದೆ, ಕೈಕಾಲು ಮುಖ ತೊಳ್ಕೊಂಬಿಟ್ಟಿದ್ದು, ವಿಭೂತಿ ಧಾರಣೆ ಮಾಡ್ಕೊಂಬಿಟ್ಟಿದ್ದು, ಮನೆಯಲ್ಲಿ ಒಂದಿಷ್ಟು ಕರ್ಪೂರ ಎತ್ಕೊಂಡು ಸೀದಾ ಇಲ್ಲಿಗೆ ಬಂದೆ. ಬಾಗಿಲಿನಲ್ಲಿ ಅಂಟಿಸ್ಬಿಟ್ಟು ಈಚೆ ಒಳಗಡೆ ಹೋಗಿ ನಮಸ್ಕಾರ ಹಾಕಿ, ಚಿಕ್ಕದು ದೇವಸ್ಥಾನ ಹಾಗೆ ಆವಾಗ ಚಿಕ್ಕ ದೇವಸ್ಥಾನದಲ್ಲಿ ಬಂದು ನಮಸ್ಕಾರ ಹಾಕಿ ಹಿಂಗೆದ್ದು ಯಾಕಪ್ಪ ಬರೇಳದೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡೆ.
ಹ್ಮ್. ಆಗ ಹ್ಮ್.
ತಲೆ ಮೇಲಿದ್ದಂಥ ಹೂವು ಬಂದಿದ್ದು ಬಲಗಡೆ ಬಿದ್ದೋಗ್ಬಿಡ್ತು.
ದೇವ್ರ ಮೇಲೆ ತಲೆ, ದೇವ್ರ ತಲೆ ಮೇಲೆ ಇದ್ದಿದ್ದು.
ತಲೆ ಮೇಲಿದ್ದು ಹೂವು ಬಂದು ಬಲಗಡೆ ಬಿದ್ದೋಗ್ಬಿಡ್ತು.
ಹ್ಮ್.
ಆವಾಗ ನಾನು ತಿಳ್ಕೊಂಡೆ, ನೀನಿದ್ದೀಯಪ್ಪ, ನೀನು ಕಲ್ಲಾಗಿ ಕೂತಿಲ್ಲ, ಇಲ್ಲಿ ಸ್ವಯಂಭೂ ದೇವರು ನೀನು, ಬಹಳ ಪವಾಡ ನಡೆಸ್ತೀಯ ನೀನಿಲ್ಲಿ, ಜನಗಳನ್ನ ಕೈ ಬಿಡ್ ಕೈ ಬಿಡದಿರ ಹಿಡ್ಕೊಂತೀಯ, ಶಿಷ್ಟ ರಕ್ಷಕ ದುಷ್ಟರ ಶಿಕ್ಷಕ ಅಂತ ನೀನು ಬಹಳ ಒಂದು ಇದೈತೆ ನಿನ್ನಲ್ಲಿ ಪ್ರಭಾವ ಇದೆ ಅಂತ ಹೇಳಿ ತಿಳ್ಕೊಂಡು ಅಲ್ಲಿಂದ ಈಚೆಗೆ ನಮ್ಮ ಹುಡುಗ ಹೋಗ್ಬೇಡ್ರಿ ಗಾಳಿ ಒಳಗೆ ಅಂತ, ಇಲ್ಲ ಹೋಗೋದೆ ನಾನು ದೇವಸ್ಥಾನಕ್ಕೆ ಅಂತ ನಮ್ಮ ಹುಡುಗನಿಗೆ ಹೇಳ್ಬಿಟ್ಟು ಸೀದಾ ಡೈಲಿ ಸ್ನಾನ ಮಾಡಿ ದೇವ್ರ ಪೂಜೆ ಮುಗಿಸ್ಕೊಂಡು ಪ್ರಸಾದ ಒಂಚೂರು ತೆಗೆದುಕೊಂಡು ಮನೆಗೆ ಸೀದಾ ಇಲ್ಲಿ ಬಂದು ಹೂವು ಕೊಡೋದು.
ಹ್ಮ್.
ಹಿಂಗೆ ನೋಡಿ, ಹಿಂಗೆ ಏನಾರ ಕಲೆಕ್ಷನ್ ಇದ್ದರೆ ಈ ರೀತಿ ಕೂತ್ಕೊಂಡು ಕಲೆಕ್ಷನ್ ಮಾಡಿ ಅವರು ಟ್ರಸ್ಟ್ನವರು ಮ್ಯಾನೇಜರ್ ಕೈ ಕೊಟ್ಬಿಟ್ಟು ಸೀದಾ ಮನೆಗೆ ಹೊರಟೋಗ್ತಿದ್ದೆ.
ಹ್ಮ್. ನೀವು ಈ ಟ್ರಸ್ಟ್ ಅಲ್ಲಿ ಏನಾಗಿದ್ದೀರಾ? ಮೆಂಬರ್ ಏನಾರು ಆಗಿದ್ದೀರಾ?
ಟ್ರಸ್ಟ್ನಲ್ಲಿ ನಾನು ಯಾವ ಮೆಂಬರು ಅಲ್ಲ, ಒಬ್ಬ ಸೇವಾಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಅಲ್ಲ, ಒಬ್ಬ ಸೇವಾಕರ್ತನಿಗೆ ಟ್ರಸ್ಟ್ ಅವ್ರು ಈ ತರ ಜವಾಬ್ದಾರಿ ವಹಿಸಿದ್ದಾರೆ ಅಂದ್ರೆ
ಜವಾಬ್ದಾರಿ ಕೊಟ್ಟಿದ್ದಾರೆ, ಅವರೇ ಕರೆಸಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅದು ಕೂಡ ಅವರೇ ಮಾಡಿರೋದು ಅನ್ಸುತ್ತೆ.
ಅದನ್ನು ಕೂಡ ಆಯಪ್ಪನೇ ಮಾಡಿಸಿರೋದು.
ವೀಕ್ಷಕರೇ, ಈ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರಿಗೂ ಬಂದಂತ ಭಕ್ತಾದಿಗಳಿಗೆ ಹೊಟ್ಟೆ ತುಂಬಾ ಪ್ರಸಾದ ರೂಪದಲ್ಲಿ ಊಟವನ್ನ ಕೊಡ್ತಾ ಇದ್ದಾರೆ. ಆ ಊಟವನ್ನ ನಾವು ಕೂಡ ತಗೊಂಡಿದ್ದೀವಿ. ಬನ್ನಿ, ಏನ್ ಕೊಟ್ಟಿದ್ದಾರೆ. ಗಸಗಸೆ ಪಾಯಸ ಕೊಟ್ಟಿದ್ದಾರೆ. ಪಾಯಸ ಅಂದ್ರೆ ಚಿಕ್ಕ ವಯಸ್ಸಿನ ನೆನಪು ಬರ್ತಾ ಇದೆ. ಇನ್ನು ನೆಕ್ಸ್ಟ್ ಕೋಸಂಬರಿ. ಈ ಕೋಸಂಬರಿ ಅಂದ್ರೆ ಈ ಬೇಸಿಗೆ ಕಾಲಕ್ಕೆ ತುಂಬಾ ಅತಿ ಮುಖ್ಯವಾದಂಥದ್ದು. ಇನ್ನು ಅನ್ನ ಸಾಂಬಾರು, ಪ್ರತಿದಿನ ಒಂದೊಂದು ತರಕಾರಿ ಸಾಂಬಾರು ಇರುತ್ತೆ. ಎಲ್ಲ ತರಕಾರಿ ಹಾಕಿದ್ದಾರೆ ನೋಡಿ. ಇದು ಹೊಟ್ಟೆ ತುಂಬಾ ಕೊಡ್ತಾ ಇರುವಂತ ಒಂದು ಪ್ರಸಾದದ ಊಟ. ನೋಡೋಣ, ಮೊದಲಿಗೆನೆ ಪಾಯಸ ತುಂಬಾ ಚೆನ್ನಾಗಿದೆ. ಅನ್ನ ಸಾಂಬಾರು, ತರಕಾರಿ ತರಕಾರಿ ಹಂಗೆ ಕಾಣ್ತಿದೆ ನೋಡಿ. ಏನೋ ಗೊತ್ತಿಲ್ಲ, ಯಾವುದೇ ದೇವಸ್ಥಾನದಲ್ಲಿ ಅವ್ರು ಹೇಗೆ ಮಾಡಿರ್ಲಿ, ಕೊಟ್ಟಿರೋ ಪ್ರಸಾದ ಮಾತ್ರ ಆ ಕ್ಷಣಕ್ಕೆ ಅದ್ಭುತವಾಗಿರುತ್ತೆ ಅಂತ ಚೆನ್ನಾಗಿ ಮಾಡಿರ್ತಾರೆ. ಇದು ಸಾಂಬಾರು ಇದೆ, ಮತ್ತೆ ಮಜ್ಜಿಗೆ ಅನ್ನವನ್ನು ಕೊಡ್ತಾರೆ, ಮಜ್ಜಿಗೆಲೂ ಕೂಡ ತಿನ್ಬೋದು. ಇಷ್ಟೆಲ್ಲ ಐಟಮ್ಗಳು ಪ್ರತಿನಿತ್ಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಪೂಜೆ ಮುಗಿದ ಮೇಲೆ ಸಂಜೆ ಏಳು ಗಂಟೆ ಎಂಟು ಗಂಟೆವರೆಗೂ ಕೂಡ ಪ್ರಸಾದ ಬಂದವ್ರಿಗೆಲ್ಲರೂ ಕೊಡ್ತಾ ಇದಾರಂತೆ. ನೋಡಿ, ಎಷ್ಟು ಅದ್ಭುತವಾಗಿದೆ. ಒಂದು ಹಳ್ಳಿಯಲ್ಲಿ ನಡೀತಾ ಇರುವಂತ ಈ ಒಂದು ದೇವಸ್ಥಾನದ ಪ್ರಸಾದವನ್ನ ಬಂದಂತವ್ರು ಎಲ್ಲರೂ ಕೂಡ ಕಣ್ಗೊತ್ಕ ತಿಂತಾರೆ.
ಸರ್, ಇಲ್ಲಿ ದಿನನಿತ್ಯ ಕೂಡ ಅಂದ್ರೆ ಎರಡ್ ಸಾವಿರದ ಎರಡರಿಂದನೂ ಕೂಡ ಇಲ್ಲಿ ಪ್ರಸಾದವನ್ನ ಆ, ಭಕ್ತಾದಿಗಳಿಗೆ ಆ, ನೀಡ್ತಾನೆ ಬಂದಿದ್ದಾರೆ. ಇಲ್ಲಿ ಇವತ್ತು ಕೂಡ ನಾನು ಕೇಳ್ಪಟ್ಟ ಹಾಗೇನೆ ಆ, ಒಬ್ರು ಸಾಫ್ಟ್ವೇರ್ ಇಂಜಿನ ಇಂಜಿನಿಯರು ಬಸವರಾಜ್ ಅಂತ ಹೇಳ್ಬಿಟ್ಟು ದಂಪತಿಗಳು ಇವತ್ತು ಅವರು ವೆಡ್ಡಿಂಗ್ ಆನಿವರ್ಸರಿ ತುಂಬಾ ಚೆನ್ನಾಗಿ ಆ ದಾಸೋಹವನ್ನ ನಡ್ಸ್ಕೊಟ್ಟಿದ್ದಾರೆ. ಅವರು ಕೂಡ ಆ ದಾಸೋಹದಲ್ಲಿ ಪಾಲ್ಗೊಂಡಿದ್ದಾರೆ. ನಮಗೂ ಕೂಡ ಆ, ತುಂಬಾನೇ ಖುಷಿ ಆಯ್ತು ಕೇಳ್ಪಟ್ಟು. ನೀವು ಕೂಡ ಬೇರೆ ಕಡೆ ಹಣವನ್ನ ಪೋಲ್ ಮಾಡೋ ಬದಲು ಇಲ್ಲಿ ಆ, ಪಬ್ಬು ಪಾರ್ಟಿ ಅಂತ ಹೇಳ್ಬಿಟ್ಟು ಆರಾಮಾಗಿ ನೀವು ಆ, ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಸಾಕಷ್ಟು ಭಕ್ತಾದಿಗಳು ಆ, ದಿನನಿತ್ಯ ಕೂಡ ಆ, ಊಟವನ್ನ ಸವಿಯೋದ್ರಿಂದ ಸಾಕಷ್ಟು ಜನಕ್ಕೆ ಆ, ಬಡವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೇನೆ ದೇವಸ್ಥಾನನೂ ಕೂಡ ಇಂಪ್ರೂವ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಾವು ಕೂಡ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ನನ್ನ ಹಸ್ಬೆಂಡ್ ಬರ್ತಡೇ ಇದೆ, ನಾವು ಕೂಡ ಪ್ಲಾನ್ ಮಾಡಿದೀವಿ ಇಲ್ಲಿ ದಾಸೋಹಕ್ಕೆ ಏನಾದ್ರೂ ಸ್ವಲ್ಪ ಆದ್ರೂ ಹೆಲ್ಪ್ ಮಾಡೋಣ ಅನ್ಕೊಂಡ್ಬಿಟ್ಟು. ನೀವ್ ಯಾರಾದ್ರೂ ಈ ದೇವಸ್ಥಾನಕ್ಕೆ ಬಂದ್ರೆ ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿಗೆ ಖಂಡಿತವಾಗ್ಲೂ ದಾಸೋಹವನ್ನ ಸವಿರಿ. ಹಾಗೇನೆ ನಿಮ್ಮ ಕೈಲಾದಷ್ಟು ಸಹಾಯವನ್ನ ನೀವು ಕೂಡ ಮಾಡಿ.